ಜಯ ಕರ್ನಾಟಕ ಸಂಘಟನೆಯ ನೂತನ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳ ಆಯ್ಕೆ ಮಾಡಿ ಪ್ರಮಾಣ ಪತ್ರವನ್ನು ಜಿಲ್ಲಾಧ್ಯಕ್ಷ ಯೋಗಣ್ಣ ವಿತರಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಉಪಾಧ್ಯಕ್ಷರಾಗಿ ರಮೇಶ್, ತಾಲೂಕು ಅಧ್ಯಕ್ಷರಾಗಿ ಹರ್ಷಿತ್, ಉಪಾಧ್ಯಕ್ಷರಾಗಿ ಅಭಿಷೇಕ್, ಪ್ರಧಾನ ಕಾರ್ಯದರ್ಶಿಯಾಗಿ ಮಹೇಶ್ ಆಯ್ಕೆ ಮಾಡಿ ಪ್ರಮಾಣ ಪತ್ರವನ್ನು ವಿತರಿಸಿದರು. ಇದೇ ವೇಳೆಯಲ್ಲಿ ಸುಭಾಷ್ ಚಂದ್ರ ಬೋಸ್ ಜಯಂತಿ ದಿನದಂದು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ರಕ್ತದಾನ ಶಿಬಿರಕ್ಕೆ ಪಾಲ್ಗೊಳ್ಳಬೇಕೆಂದು ಜಿಲ್ಲಾಧ್ಯಕ್ಷ ಯೋಗಣ್ಣ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕು ಪದಾಧಿಕಾರಿಗಳು ಹಾಜರಿದ್ದರು.
ರಮೇಶಣ್ಣ ಅವರ ಮಾರ್ಗದರ್ಶನದಲ್ಲಿ ಸಂಘಟನೆಯನ್ನು ಅವ್ರು ಯಾವ ರೀತಿ ನಡೆದಾರೆ ರೂಪುರೇಷೆ ಕೊಡ್ತಾರೆ, ಅದೇ ರೀತಿ ನಡೆಸ್ಕೊಂಡು ಇದೇ ರೀತಿ ಹೋರಾಟ ಮಾಡಿ ಅನ್ಯಾಯವನ್ನು ಅನ್ಯಾಯ ತಡೆಯುವಂಥ ನಿಟ್ಟಿನಲ್ಲಿ ಕ್ರಮ ಜರುಗಿಸ್ ಕ್ರಮ ತಗೊಳ್ಳಿ ವಹಿಸ್ತೀವಿ.
ಸುಭಾಷ್ ಚಂದ್ರ ಬೋಸ್ ಅಂದರೆ ಒಂದು ರೋಮಾಂಚನ. ಈ ವ್ಯಕ್ತಿ ಹುಟ್ಟಿದ ದಿನ ಒಂದು ಜನವರಿ ಇಪ್ಪತ್ತ್ಮೂರನೇ ತಾರೀಕು ಒಂದು ಇಪ್ಪತ್ನಾಲ್ಕು ಗಂಟೆಗಳ ರಕ್ತದಾನ ಶಿಬಿರನ ಏರ್ಪಾಡು ಮಾಡಿದ್ದಾರೆ. ಅದು ಜೀವಧಾರೆ ತಂಡದಿಂದ. ನಾವು ಹೊರಗಡೆ ಹೋಗಿ ಕೂಡ ಅಂಡಮಾನು ಮತ್ತು ಹೊರಗಡೆ ರಾಜ್ಯಗಳಲ್ಲೂ ಕೂಡ ನಾವು ಒಂದು ಇಂಥ ಒಂದು ಕೆಲಸಗಳನ್ನ ಮಾಡಿದ್ದೀವಿ ಜೀವಧಾರೆ ಜೊತೆಯಲ್ಲಿ. ಹಾಗಾಗಿ ಇಂಥ ಮಹಾನ್ ವ್ಯಕ್ತಿ ಹುಟ್ಟಿದ ದಿನ ಒಂದು ರಕ್ತದಾನ ಶಿಬಿರ ಇರೋದ್ರಿಂದ, ಇಪ್ಪತ್ನಾಲ್ಕು ಗಂಟೆಗಳ ರಕ್ತದಾನ ಶಿಬಿರ ಇರೋದ್ರಿಂದ ಹೆಚ್ಚಿನ ಒತ್ತು ಕೊಟ್ಟು ಇದಕ್ಕೆ ಸಹಕಾರ ಕೊಡಬೇಕು ಅಂತೇಳಿ ಈ ನಮ್ಮ ಜಯ ಕರ್ನಾಟಕ ಸಂಘಟನೆ ತಮ್ಮಲ್ಲೂ ಕೂಡ ಮನವಿಯನ್ನು ಮಾಡ್ತೇವೆ. ಕರ್ನಾಟಕ ಸಂಘಟನೆ ಮಳವಳ್ಳಿ ತಾಲೂಕು ಜಯ ಕರ್ನಾಟಕ ಸಂಘಟನೆಯ ಈ ಏನು ಮಳವಳ್ಳಿ ತಾಲೂಕು ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಉಪಾಧ್ಯಕ್ಷರಾಗಿ ಅಭಿಷೇಕ್ ಅವ್ರನ್ನ ಆಯ್ಕೆ ಮಾಡ್ತಾರೆ.
ಮುಂದೆ ನೋಡಿ.
ಆಯ್ಕೆ ಮಾಡ್ತಾ ಇದ್ದೀವಿ. ಒಳ್ಳೆಯದಾಗಲಿ, ಸಹಕಾರ ಎಲ್ಲರಿಗೂ ಇರಲಿ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಆ ಬ ಈ ಭಾಗದಲ್ಲಿ ನಮ್ಮ ರಮೇಶ್ ಅವರು ಏನು ಇಷ್ಟು ದಿವಸ ತಾಲೂಕು ಅಧ್ಯಕ್ಷರಾಗಿದ್ದರು, ಅವ್ರನ್ನ ಕೂಡ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಮುಂದಿನ ಚಟುವಟಿಕೆಗಳು ಇಲ್ಲಿಂದ ಶುರುವಾಗಲಿ, ಜೊತೆಗೆ ಅವ್ರನ್ನ ಶುಭ ಹಾರೈಸ್ತಾ ಈ ಏನು ಒಂದು ಕಾರ್ಯಕ್ರಮ ಮಾಡ್ತೀವಿ, ಅಲ್ಲಿ ಒಂದು ಘೋಷಣೆ ಮಾಡುವಂಥ ಕೆಲಸ ಆಗಲಿ ಬೇಡ ಅಂತ ಅಂದರು. ನಾನೇ ಒತ್ತಾಯ ಮಾಡಿ ಇವತ್ತು ನೀವು ಬರೀ ಪ್ರೆಸ್ನವ್ರು ಕರೆದು ಸಾಕು, ಪ್ರೆಸ್ ಮೀಟ್ ಮಾಡಿ ಒಂದು ಅಧ್ಯಕ್ಷರ ಸ್ಥಾನ ಕೊಟ್ಟ ಮೇಲೆ ನಿಮ್ಮ ಚಟುವಟಿಕೆಗಳು ಶುರುವಾಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರಿಬ್ಬರನ್ನ ಕರೆದು ಅವರ ಅಧ್ಯಕ್ಷತೆಯಲ್ಲಿ, ರಮೇಶ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಹರ್ಷಿತ್ ಅವ್ರನ್ನ ಜಯ ಕರ್ನಾಟಕ ಸಂಘಟನೆ ಮಳವಳ್ಳಿ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳು ಒಂದು ಒಳ್ಳೆ ಅಭಿಯಾನ ಮಾಡಲಿ, ಹಾಗೆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಲಿ. ಇವಾಗ ಇಷ್ಟು ದಿವಸ ಏನು ರಮೇಶ್ ಅವರಾಗಿರ್ಬೋದು, ಹಿಂದೆ ಇದ್ದಂಥ ಅಧ್ಯಕ್ಷಗಳಿರ್ಬೋದು, ಯಾರೇ ಇರ್ಬೋದು, ಒಂದು ಏನು ಒಳ್ಳೆ ಕೆಲಸ ಮಾಡ್ತೀವೋ ಅದೇ ರೀತಿ ಹರ್ಷಿತ್ ಅವರು ಕೂಡ ಒಂದು ಒಳ್ಳೆ ಕೆಲಸ ಮಾಡಲಿ ಅಂತ ಶುಭ ಹಾರೈಸ್ತಾ ಅವ್ರನ್ನ ಆಯ್ಕೆ ಮಾಡುವಂಥ ಕೆಲಸನ ಮಾಡ್ತೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.